ಗಣಪತಿ ಪೂಜೆಗೆ ಎಂದು ಹೋಗಿದ್ದ ಮಹಿಳೆಯನ್ನು ಹಿಂಬಾಲಿಸಿ ಆಕೆಯ ಮನೆಗೆ ನುಗ್ಗಿ ಅನುಚಿತವಾಗಿ ವರ್ತಿಸಿದ ಬಿಜೆಪಿ ಅಧ್ಯಕ್ಷ. ಈತ ಚನ್ನಪಟ್ಟಣ ತಾಲೂಕಿನ ಬಿಜೆಪಿ ಪಕ್ಷದ ತಾಲೂಕು ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸುತ್ತಿರುವ ರಾಜು. ಈತ ಮೂಲತಃ ತೂಬಿನಕೆರೆ ಗ್ರಾಮದ ವಾಸಿ. ಈತ ಎರಡು ಬಾರಿ ಗ್ರಾಮ ಪಂಚಾಯಿತಿ ಸದಸ್ಯನಾಗಿ, ಎಂಪಿಸಿಎಸ್ನ ಅಧ್ಯಕ್ಷನಾಗಿ, ಈಗ ತಾಲೂಕು ಬಿಜೆಪಿ ಪಕ್ಷದ ಅಧ್ಯಕ್ಷನಾಗಿದ್ದಾನೆ. ಈತ ಆಕೆಯ ಜೊತೆ ಅನುಚಿತವಾಗಿ ವರ್ತಿಸಿದ್ದಲ್ಲದೆ ಆಕೆಯ ಫೋಟೋವನ್ನು ಸೆರೆ ಹಿಡಿದು ಮೊಬೈಲ್ನಲ್ಲಿ ಬೇರೆ ಯಾರಿಗೂ ಶೇರ್ ಮಾಡಿದ್ದಾನೆ ಎಂದು ಆರೋಪಿಸಲಾಗಿದೆ. ನೀನು ಮೊಬೈಲ್ನಲ್ಲಿ ನನ್ನ ಫೋಟೋವನ್ನು ಸೆರೆ ಹಿಡಿದಿಲ್ಲವಾದರೆ ನಿನ್ನ ಮೊಬೈಲ್ ಪ್ಯಾಟರ್ನ್ ಓಪನ್ ಮಾಡು ಎಂದರು ಆತ ಮಾಡಲೇ ಇಲ್ಲ. ಇಪ್ಪತ್ತು ನಾಲ್ಕು ಗಂಟೆ ಕೇಳಿದರೂ ಸಹ ಮಾಡದಿದ್ದಾಗ ಅವರು ಅಕ್ಕೂರು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಅವರ ಜೊತೆ ಅಂದರೆ ಆಕೆಯ ಜೊತೆ ಹಲವಾರು ಪೋಷಕರು, ಗ್ರಾಮಸ್ಥರು ಒಗ್ಗೂಡಿ ಈತನ ವಿರುದ್ಧ ದೂರು ದಾಖಲಿಸಿದ್ದಾರೆ. ಈತ ನನ್ನ ಬಳಿ ಮೊಬೈಲ್ ಇಲ್ಲ, ಮೊಬೈಲ್ ಅನ್ನು ಕಿತ್ತುಕೊಂಡಿದ್ದಾರೆ ಎಂದು ಸಹ ಇದುವರೆಗೂ ದೂರು ನೀಡಿಲ್ಲ. ಅಂದರೆ ಒಟ್ಟಾರೆ ಆಕೆ ಹೇಳುವ ಪ್ರಕಾರ, ಅಂದರೆ ಸಂತ್ರಸ್ತೆ ಹೇಳುವ ಪ್ರಕಾರ, ಈತನ ಮೊಬೈಲ್ನಲ್ಲಿ ಇನ್ನೊಂದಷ್ಟು ವಿಡಿಯೋಗಳು, ಚಾಟಿಂಗ್ಗಳು, ಫೋಟೋಗಳು, ಅಂದರೆ ಬೇರೆ ಬೇರೆಯ ಮಹಿಳೆಯರು ಮತ್ತು ಹುಡುಗಿಯರ ಫೋಟೋಗಳು ಇವೆ ಎಂಬುದನ್ನು ಆಕೆ ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾಗೆ ಹೇಳಿಕೆ ನೀಡುವ ಮೂಲಕ ಆತನ ಮತ್ತೊಂದು ಮುಖವನ್ನು ತೆರೆದಿಟ್ಟಿದ್ದಾರೆ.
ನನಗೆ ರಾಜು ಎನ್ನುವವರು ಗಣೇಶನ ನಮ್ಮೂರಲ್ಲಿ ವಿಶ ಗಣೇಶನ ವಿಸರ್ಜನೆ ಇಟ್ಕೊಂಡಿದ್ರು ಹಬ್ಬದ ದಿನ. ನಾನು ಅಮ್ಮನ ಮನೆಗೆ ಹಬ್ಬಕ್ಕೆ ಅಂತ ಬಂದಿದ್ದೆ. ಅವನು ಬಂದು ಗಣೇಶ ಮುಂದೆ ಹೋದ್ಮೇಲೆ ಹಿಂದೆ ಬಂದು ನಿಂತಿರೋದು ನನಗೆ ಗೊತ್ತಿಲ್ಲ. ಅವನು ಬಂದು ಹಿಂದೆಯಿಂದ ಯಾವಾಗ ಬಂದೆ ಬೇಬಿ ಅಂತ ಕೇಳ್ದ. ನಾನು ನಿನ್ನೆ. ಏನಣ್ಣ ಹಿಂಗೆಲ್ಲ ಮಾತಾಡ್ತಿದ್ದೀರಾ, ಡ್ರಿಂಕ್ಸ್ ಎಲ್ಲ ಮಾಡಿದ್ದೀರಾ, ನನ್ನ ಹತ್ರ ಮಾತಾಡಬೇಡಿ, ಹೋಗಿ ನಾಳೆ ಬೆಳಿಗ್ಗೆ ಮಾತಾಡ್ತೀನಿ ಅಂತ ಹೇಳಿದೆ. ಆಮೇಲೆ ಅವನು ಯಾವಾಗ ಬಂದೆ ಬೇಬಿ ಅಂತ ಕೇಳ್ತಾನೆ ಇದ್ದ. ಆಮೇಲೆ ನನ್ನ ಫೋನ್ ನಂಬರ್ ಕೇಳ್ದ. ಏಯ್ಟ್ ಒನ್ ಟೂ ತ್ರೀ ಅಂತ ಹೇಳಿದೆ. ಮುಂದಕ್ಕೆ ನನ್ನ ಹತ್ರ ಐತೆ ಬಿಡು ಅಂತ ಹೇಳ್ದ. ಆಮೇಲೆ ನಾನು ನಮ್ಮಮ್ಮ ಮುಂದೆ ಹೋದರು, ನಾನು ಅವ್ರ ಹಿಂದೆ ಹೋದೆ. ನನ್ನ ಹಿಂದೆ ಇವನು ಬಂದು ನನ್ನ ಹೆಗ್ಲ ಮೇಲೆಲ್ಲ ಕೈ ಹಾಕಿ ಕೈ ಹಿಡ್ದೆಲ್ಲ ಎಳೆದು ಮನೆ ಒಳಗಡೆ ಬಂದು ವಿವಿಧ ವಿವಿಧ ರೀತಿಯಲ್ಲಿ ನನ್ನ ಫೋಟೋ ತೆಗೆದು ಯಾರಿಗೋ ವಾಟ್ಸಪ್ಪಲ್ಲಿ ಶೇರ್ ಮಾಡ್ತಿದ್ದ. ಅದನ್ನು ಕಂಡು ನಾನು ನಮ್ಮ ಅಣ್ಣಂಗೆ ಹೇಳಿದೆ. ಅವ್ನು ಎದ್ದು ಬಂದು ಫೋನ್ ಕಿತ್ಕೊಂಡು ಯಾರಿಗೆ ಶೇರ್ ಮಾಡ್ತಾಯಿದ್ದೆ ಅಂತ ಕೇಳ್ದ. ತದನಂತರ ಅವನು ಫೋನ್ ಕೊಡು ಅಂತ ಈಸ್ಕೊಳ್ಳೋಕೆ ಬಂದ. ವಿವಿಧ ರೀತಿಯಲ್ಲಿ ನನಗೆ ಕೆಟ್ಟ ಕೆಟ್ಟದಾಗೆಲ್ಲ ಮೆಸೇಜ್ ಮಾಡಿದ್ದಾನೆ, ಮೈಸೂರಿಗೆಲ್ಲ ಕರೆದಿದ್ದಾನೆ. ಅದೆಲ್ಲ ನಾನು ಮುಚ್ಚಿಕೊಂಡೆ. ನಿನ್ನೆ ಅವ್ನ ಹಿಂಸೆ ತಾಳಲಾರ್ದೇ ನಾನು ನಮ್ಮ ಅಣ್ಣಂಗೆ ಹೇಳ್ದೆ. ನನ್ನಿಂದ ಅವನ ಚರಿತ್ರೆ ಆಚೆ ಬಂದರೆ ನನಗಷ್ಟೇ ಸಾಕು. ತುಂಬ ಜನ ಹುಡುಗಿರ್ಗೆ ಇಷ್ಟು ಹಿಂಸೆ ಕೊಟ್ಟಿದ್ದಾನೆ ಅವನು, ನನಗೂ ಹಿಂಸೆ ಕೊಟ್ಟಿದ್ದಾನೆ. ನೇ ಇದರಿಂದ ಪೊಲೀಸವರು ನನಗೆ ನ್ಯಾಯ ಕೊಡಿಸ್ಬೇಕು ಅಂತ ಕೇಳ್ಕೊತೀನಿ.
ಆತ್ಮೀಯ ಕರುನಾಡು ಮನಸ್ಸುಗಳೇ, ನಮಸ್ಕಾರ. ನಾನು ನಿಮ್ಮ ಗೋರಾ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾ. ಆತ್ಮೀಯ ವೀಕ್ಷಕರೇ, ಚನ್ನಪಟ್ಟಣ ತಾಲೂಕಿನ ಬಿಜೆಪಿ ಅಧ್ಯಕ್ಷರಾಗಿರುವಂತಹ ರಾಜು ತೂಬಿನಕೆರೆ ಈತ ತಾಲೂಕು ಬಿಜೆಪಿ ಅಧ್ಯಕ್ಷನಾಗಿದ್ದುಕೊಂಡು, ಎರಡು ಬಾರಿ ಗ್ರಾಮ ಪಂಚಾಯತಿ ಸದಸ್ಯನಾಗಿದ್ದುಕೊಂಡು, ಎಂಪಿಸಿಎಸ್ನ ಅಧ್ಯಕ್ಷನಾಗಿದ್ದುಕೊಂಡು ಪರ ಮಹಿಳೆಯ ಓರ್ವರಿಗೆ ಲೈಂಗಿಕ ಕಿರುಕುಳವನ್ನು ನೀಡಿದ್ದಾನೆ. ಆಕೆಗೂ ಸಹ ಮದುವೆಯಾಗಿ ಆರು ವರ್ಷಗಳು ಕಳೆದಿದ್ದರೂ ಸಹ ಆತನನ್ನು ಬೇಬಿ ಬೇಬಿ ಎಂದು ಹಿಂಬಾಲಿಸಿಕೊಂಡು ಆರತಿ ಕೊಟ್ಟಂತ ಸಂದರ್ಭದಲ್ಲಿ ಆಕೆಯ ಮನೆಯವರೆಗೂ ಹಿಂಬಾಲಿಸಿಕೊಂಡು ಹೋಗಿದ್ದಾನೆ. ಅಣ್ಣ, ನೀನು ಕುಡಿದಿದ್ದೀಯೇ, ನೀನು ಮನೆಗೆ ಹೋಗು ಎಂದು ಹೇಳಿದರೂ ಆತ ಕೇಳದೆ ಸೀದಾ ಮನೆಗೆ ಹೋಗಿದ್ದಾನೆ. ಒಂದು ರೂಮ್ನಲ್ಲಿ ಅಣ್ಣ ಮಲಗಿದ್ದ, ಮತ್ತೊಂದು ರೂಮ್ನಲ್ಲಿ ತಾಯಿ ಮಲಗಿದ್ದರು. ಈಕೆ ಆರತಿ ಕೊಟ್ಟು ಮನೆಗೆ ಹೋದಂತ ಸಂದರ್ಭದಲ್ಲಿ ಏಕಾಏಕಿ ಆಕೆಯ ಮನೆಯ ಒಳಗೆ ಹೋಗಿ ಆಕೆಯನ್ನು ಹಿಡಿದು ಎಳೆದಾಡಿದ್ದಾನೆ. ಅದೇ ಸಂದರ್ಭದಲ್ಲಿ ತನ್ನ ಮೊಬೈಲ್ನಿಂದ ಆಕೆಯ ಫೋಟೋವನ್ನು ಸಹ ಸೆರೆ ಹಿಡಿದಿದ್ದಾನೆ. ಇದನ್ನು ಗಮನಿಸಿದ ಆಕೆ ಕಿರುಚಿಕೊಂಡಿದ್ದು ತನ್ನ ಅಣ್ಣ ಮತ್ತು ತಾಯಿ ಮತ್ತೊಬ್ಬ ಅಕ್ಕಪಕ್ಕದವರು ಬಂದು ನೋಡಲಾಗಿ ಈತ ಮೊಬೈಲ್ನಲ್ಲಿ ಫೋಟೋವನ್ನು ಸೆರೆ ಹಿಡಿದಿದ್ದು, ಮೊಬೈಲ್ ಲಾಕ್ ಓಪನ್ ಮಾಡು ಎಂದರೂ ಸಹ ಈತ ಕೊನೆಗೂ ಮೊಬೈಲ್ ಲಾಕ್ ಓಪನ್ ಮಾಡಿಲ್ಲ. ಈ ಸಂದರ್ಭದಲ್ಲಿ ಮಾತಿಗೆ ಮಾತು ಸಹ ಬೆಳೆದು ಧರ್ಮ ದೇಟು ಬಿದ್ದಿರುವ ಸಾಧ್ಯತೆ ಇದೆ. ಆದರೆ ಇನ್ನೊಂದಷ್ಟು ವಿಡಿಯೋಗಳು ನಮಗೆ ತಲಾಸ್ನಲ್ಲಿ ಇದ್ದು ಸಿಗಬೇಕಾಗಿರುವುದರಿಂದ ಮುಂದಿನ ದಿನಗಳಲ್ಲಿ ಆ ವಿಡಿಯೋಗಳನ್ನು ಸಹ ತಮ್ಮ ಮುಂದೆ ಇಡಲಾಗುತ್ತದೆ. ಈತ ತಪ್ಪೇ ಮಾಡಿಲ್ಲವಾದರೆ, ಈತ ಆಕೆಯ ಫೋಟೋವನ್ನು ಸೆರೆ ಹಿಡಿದಿಲ್ಲವಾದರೆ, ಈತನ ಮೊಬೈಲ್ನಲ್ಲಿ ಇನ್ನು ಯಾವುದೇ ರೀತಿಯ ಫೋಟೋಗಳು, ಚಾಟಿಂಗ್ಗಳು, ವಿಡಿಯೋಗಳು ಬೇರೆ ಹೆಣ್ಣು ಮಕ್ಕಳದ್ದು ಇಲ್ಲ ಎಂದಾದರೆ ಈತ ಆ ಕ್ಷಣದಲ್ಲಿಯೇ ತನ್ನ ಮೊಬೈಲ್ ಲಾಕನ್ನು ಓಪನ್ ಮಾಡಿ ಆ ಹೆಣ್ಣು ಮಗಳಿಗೆ, ಸಂತ್ರಸ್ತೆ ಹೆಣ್ಣು ಮಗಳಿಗೆ ಮತ್ತು ಪೋಷಕರಿಗೆ ತೋರಿಸಿ ಬಚಾವಾಗಬಹುದಾಗಿತ್ತು. ಆದರೆ ಈತ ಆ ಕೆಲಸವನ್ನು ಮಾಡಲೇ ಇಲ್ಲ. ಈ ಸಂದರ್ಭದಲ್ಲಿ ಆತ ಕುಡಿದಿದ್ದ ಎನ್ನಲಾಗಿದೆ. ಒಟ್ಟಾರೆ ಚನ್ನಪಟ್ಟಣ ತಾಲೂಕಿನ ಈತ ಬಿಜೆಪಿ ಅಧ್ಯಕ್ಷನಾಗಿದ್ದುಕೊಂಡು ಇಂತಹ ನೀಚ ಕೆಲಸ ಮಾಡಿರುವುದು ಸಾರ್ವಜನಿಕ ವಲಯದಲ್ಲಿ ಬಿಜೆಪಿ ಪಕ್ಷದ ಹಲವಾರು ಮುಖಂಡರು ತಲೆ ತಗ್ಗಿಸುವಂತಾಗಿದೆ. ಎಲ್ಲೋ ಒಂದು ಕಡೆ ಗಮನಿಸಿದಂತ ಸಂದರ್ಭದಲ್ಲಿ ಕೆಲ ಬಿಜೆಪಿ ಮುಖಂಡರುಗಳಿಗೆ ಪಕ್ಷದಲ್ಲೇ ಒಂದು ಅಧಿಕಾರ ಸಿಕ್ಕರೆ ಅಥವಾ ಜನಪ್ರತಿನಿಧಿ ಆದರೆ ಇವರು ನಮಗೆ ಒಂದು ಲೈಸೆನ್ಸ್ ಸಿಕ್ಕಿದೆ ಎಂದು ಭಾವಿಸಿದ್ದಾರೆ ಎಂಬುದು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗುತ್ತಿದೆ. ರಾಷ್ಟ್ರ ಮಟ್ಟದಲ್ಲಾಗಲಿ, ರಾಜ್ಯ ಮಟ್ಟದಲ್ಲಾಗಲಿ, ಹಲವಾರು ರಾಜ್ಯಗಳಲ್ಲಾಗಲಿ, ಇತರ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಸ್ಥಳೀಯವಾಗಿ ಬಿಜೆಪಿಯ ಕೆಲ ಮುಖಂಡರುಗಳು ಈ ರೀತಿಯ ಅನುಚಿತ ವರ್ತನೆ ತೋರುವುದು ಸಾರ್ವಜನಿಕ ವಲಯದಲ್ಲಿ ಇವರನ್ನು ಕಂಡರೆ ವಾಕರಿಕೆ ಬರುವಂತಾಗಿದೆ. ಈಗಾಗಲೇ ಅಕ್ಕೂರು ಪೊಲೀಸ್ ಠಾಣೆಯಲ್ಲಿ ಮೊದಲಿಗೆ ತಡರಾತ್ರಿಯೇ ದೂರು ನೀಡಿದರೂ ಸಾಮಾನ್ಯ ದೂರನ್ನು ಪೊಲೀಸರು ದಾಖಲಿಸಿಕೊಂಡಿದ್ದು, ಮಾರನೇ ದಿನ ಅಂದರೆ ಭಾನುವಾರ ರಾತ್ರಿ ಎಫ್ಐಆರ್ ದಾಖಲಾಗಿದೆ. ಈ ಸಂದರ್ಭದಲ್ಲಿ ಹಲವಾರು ಸ್ಥಳೀಯರು ಭಾಗಿಯಾಗಿದ್ದು, ಬಿಜೆಪಿಯ ಜಿಲ್ಲಾಧ್ಯಕ್ಷ ಆನಂದ ಸ್ವಾಮಿಯವರು ಸಹ ಹೋಗಿ ಒಂದು ತೀರ್ಮಾನವನ್ನು ಮಾಡಲು ತೆರಳಿದರಾದರೂ ಸಹ ಸಂತ್ರಸ್ತೆ ಮತ್ತು ಆತ ಆಕೆಯ ಪೋಷಕರು ಒಪ್ಪಲಿಲ್ಲವಾದ್ದರಿಂದ ಬರಿಗೈಯಲ್ಲಿ ಹಿಂದಿರುಗಿದ್ದಾರೆ. Karunadu Times digital media B J P ಜಿಲ್ಲಾಧ್ಯಕ್ಷರಾದಂತಹ ಆನಂದ ಸ್ವಾಮಿ ಅವರನ್ನ ಕರೆ ಮೂಲಕ ಸಂಪರ್ಕಿಸಿದಾಗ, ತಪ್ಪು ಯಾರು ಮಾಡಿದರು ತಪ್ಪೇ ಸರ್, ಆತ ಈಗ ಆರೋಪಿ, ಅಪರಾಧಿ ಎಂದು ಸಾಬೀತಾದರೆ ಪಕ್ಷದ ಮುಖಂಡರ ಜೊತೆ ಮಾತನಾಡಿ ಸೂಕ್ತ ಕ್ರಮವನ್ನು ಕೈಗೊಳ್ಳುತ್ತೇವೆ ಎಂದು ನುಡಿದಿದ್ದಾರೆ. ಈತ ಆಕೆಯ ಮನೆಯಲ್ಲಿ ಹೋಗಿ ಹನ್ನೊಂದು ನಲವತ್ತೈದರ ಸಂದರ್ಭದಲ್ಲಿ, ರಾತ್ರಿ ಹನ್ನೊಂದು ನಲವತ್ತೈದರ ಸಂದರ್ಭದಲ್ಲಿ ಮನೆಯಲ್ಲಿ ಇದ್ದದ್ದನ್ನು ಸಹ ಮೊಬೈಲ್ ಮೂಲಕ ಸೆರೆ ಹಿಡಿದಿದ್ದು, ಕೆಲವರಿಗೆ ಸಂತ್ರಸ್ತೆಯ ಪೋಷಕರು ಕರೆ ಮಾಡಿ ಈತನನ್ನು ನಾವು ಮನೆಯಲ್ಲಿ ಕೂಡಿ ಹಾಕಿದ್ದೇವೆ, ಈತ ಮೊಬೈಲನ್ನು ಓಪನ್ ಮಾಡುತ್ತಿಲ್ಲ, ನಮ್ಮ ಮೊಬೈಲ್ ಆತನ ಮೊಬೈಲ್ನಲ್ಲಿ ನಮ್ಮ ಹುಡುಗಿಯ ಚಿತ್ರ ಈಗ ಸೆರೆ ಹಿಡಿದಿದ್ದು ಇದ್ದರೆ ಅದನ್ನು ಡಿಲೀಟ್ ಮಾಡಿ ಎಂದು ಹೇಳಿದರು. ಆತ ಕೇಳದಿರುವುದರಿಂದ ತಾವು ಬನ್ನಿ ಎಂದು ಕೆಲವರಿಗೆ ಫೋನ್ ಮಾಡಿರುವ ಸಂದೇಶವೂ ಸಹ ನಮ್ಮ ಮೀಡಿಯಾದಲ್ಲಿ ತಾವು ಕಾಣಬಹುದಾಗಿದೆ. ಒಟ್ಟಾರೆ ಈತ ಅಂದಿನ ವರ್ತನೆಯನ್ನು ತಾವೆಲ್ಲರೂ ಗಮನಿಸಿದಾಗ ಈತ ಖಂಡಿತವಾಗ್ಲೂ ತಪ್ಪಿತಸ್ಥ ಎಂಬುದು ಸಾಬೀತಾಗುತ್ತದೆ. ಬಿಜೆಪಿಯ ತಾಲೂಕು ಅಧ್ಯಕ್ಷನಾದ ನಂತರ ಬಹಳ ಹುರಿಯಾಳಾಗಿ ಈತ ಕಾಣಿಸಿಕೊಳ್ಳುತ್ತಿದ್ದು, ಬೇರೆ ಪಕ್ಷದ ಮುಖಂಡರುಗಳನ್ನು ತೆಗಳುವುದರಲ್ಲಿ ನಿಸ್ಸೀಮರಾಗಿದ್ದರು. ಆದರೆ ಇಂದು ತಪ್ಪಿತಸ್ಥ ಭಾವನೆ ಆತನಲ್ಲಿ ಕಂಡುಬರುತ್ತಿದೆ. ಆ ಸಂದರ್ಭವನ್ನು ತಾವು ಕಣ್ತುಂಬ ನೋಡಿದರೆ ಆತ ಖಂಡಿತವಾಗ್ಲೂ ತಪ್ಪು ಮಾಡಿದ್ದಾನೆ ಎಂಬುದು ಸಾಬೀತಾಗುತ್ತಿದೆ. ಕೊನೆ ಗಳಿಗೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರಾದಂತಹ ಆನಂದ ಸ್ವಾಮಿಯವರು ಒಂದು ಪ್ರಕಟಣೆಯನ್ನು ಹೊರಡಿಸಿ ರಾಜೂರವರನ್ನು, ಅಂದರೆ ತಾಲೂಕು ಬಿಜೆಪಿ ಅಧ್ಯಕ್ಷರಾದಂತಹ ರಾಜೂರವರನ್ನು ಅಮಾನತಿನಲ್ಲಿಡಲಾಗಿದೆ ಎಂದು ಪತ್ರಿಕಾ ಪ್ರಕಟಣೆಯನ್ನು ನೀಡಿದ್ದಾರೆ. ಇನ್ನು ಮುಂದಿನ ವಿಚಾರಗಳಲ್ಲಿ, ಅಂದರೆ ಇದೇ ಇದಕ್ಕೆ ಸಂಬಂಧಪಟ್ಟಂತಹ ಹಲವಾರು ವಿಡಿಯೋಗಳು ನಮ್ಮ ಕೈ ಸೇರಲಿವೆ. ಕೈ ಸೇರಿದ ತಕ್ಷಣ ಮತ್ತೊಂದು ಸುದ್ದಿಯ ಜೊತೆಗೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.
ಫೋನ್ ಪಾಸ್ವರ್ಡ್ ಏನು?
ಇದು ಏನಿಲ್ಲ,
ಫೋನ್ ಪಾಸ್ವರ್ಡ್ ಏನು ಅಂದೆ ಅಷ್ಟೇ. ಹೊಡ್ಸ್ಕೊಂತ ಆಸೆ ಇದ್ರೆ
ಇರಮ್ಮ, ಅದೇನಿಲ್ಲ.
ಹೇಳು.
ಇದೇನವ?
ಕುತ್ಕೊಳ್ಳ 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 ಇಲ್ಲಿ. ಪಾಸ್ವರ್ಡ್ ಹೇಳು. ಫೋನ್ದು ಪಾಸ್ವರ್ಡ್ ಬೇಕು ನನಗೆ.
ಏನಂತ ಏನು ಮಾಡ್ತಾಯಿದ್ದ?
ಫೋನ್ದು ಪಾಸ್ವರ್ಡ್ ಬೇಕು.
ಪಟೇಲ ಬಂದೆ.
ಹ್ಞೂ.
ಹ್ಞೂ ಬಂದೆ ಹೇಳು.
ಏನು ಪಟೇಲ?
ಹೇಳೋಣ.
ಈರಮ್ಮ,
ಏನು ಮಾಡಿದೆ?
ನಿನ್ನ ಕಾಲು ಕಡ್ದು
ಏನು ಮಾಡಿದೆ?
ಏನು ಮಾಡ್ದ? ಏನು ಮಾಡ್ದ?
ತೊದ್ದಿಸುದ್ಯಾಕೆ?
ನಿನ್ನ ಕಾಲು ಕಡ್ದು ನಿನ್ನ ಕಾಲು ಕಡ್ದಿದ್ದೀನಿ.
ತೊದ್ದಿಸುದ್ಯಾಕೋ? ಬಿಡು.